ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪ್ರವೀಣ್ ಎಂಬಾತ ಪಾಪ ಈ ಈ ದುರಂತ ಯಾವುದೇ ಮನೆಯಲ್ಲಿ ಆಗಬಾರ್ದು. ಯಾಕಂದರೆ ಇದು ಭಾಳ ದುಃಖದ ಸ ವಿಚಾರ. ಯಾಕಂತಂದರೆ ಅದು ಯಾವುದೋ ದೇವ್ರಿಗೆ ಹೋಗ್ಬಿಟ್ಟು ದೇವರು ಇದರಲ್ಲಿ ಈ ಥರ ವಿಸರ್ಜನೆ ಟೈಮಲ್ಲಿ ಈ ಥರ ಆಗಿರೋ ದುರಂತ ಯಾವುದೇ ಮನೆಯಲ್ಲಾಗಲಿ ಯಾವುದೇ ಕುಟುಂಬಕ್ಕಾಗಲಿ ಆಗಬಾರ್ದು ಅಂತೇಳಿ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ತಿದ್ದೀನಿ. ಇವತ್ತೇನು ಪ್ರವೀಣ್ಗಾಗಿದೆ, ಇವತ್ತು ಭಾರಿ ದುಃಖದ ಸಮಾಚಾರ. ಆದ ನಂತರ ನಾನು ಹೇಳೋದೊಂದೇ, ಎಲ್ಲರಿಗೂ ಬಯಸೋದು, ಅವ ಜಾ ಜಾ ಜೋಪಾನವಾಗಿ ಎಲ್ಲರೂ ನಾವು ಕರೆಕ್ಟ್ ಇದ್ರೂ ಎದುರು ಬರೋವ್ನು ಕರೆಕ್ಟ್ ಇರಬೇಕು. ಸೊ ಹಾಗಾಗಿ ನಾವು ನಾಲ್ಕು ದಿಕ್ಕು ನೋಡ್ಕೊಂತ ನಾವು ವ್ಯವಹಾರ ಮಾಡ್ಬೇಕಂತೇಳಿ ನಾನು ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಆದ ನಂತರ ಭಾರಿ ಇಂಟೆಲಿಜೆಂಟ್ ಅಂತ ಹುಡುಗ, ಇನ್ನೊಂದೆರಡು ತಿಂಗಳಿನಲ್ಲಿ ಆತಂದು ಎಜುಕೇಷನ್ನೇ ಮುಗೀತತೆ. ಸೊ ಒಳ್ಳೆಯ ಸ್ಥಾನಕ್ಕೆ ಹೋಗ್ಬೇಕಾಗಿದ್ದು, ಸೊ ಫ್ರೀಯಾಗಿ ಇಂಜಿನಿಯರಿಂಗ್ ಸೀಟ್ ಬಂದಿದ್ರು ಬಂದಿರೋ ಹುಡುಗ ಪ್ರವೀಣ್ ಎಂಬಾತ. ಸೊ ಭಾರಿ ದುಃಖದ ವಿಚಾರ ಇದು, ಹೇಳೋಕ್ಕೆ ನಾನು ಭಾರಿ ಸಂಕೋಚ ಪಡ್ತಾಯಿದ್ದೀನಿ. ಯಾಕಂದರೆ ಇದೆಲ್ಲಿ ಆಗಬಾರ್ದು, ಇಂಥ ಅನಾಹುತ ಯಾರ ಮನೆಯಲ್ಲಿನೂ ಊಹೆಗೂ ಅಂದು ಸಿಗಬ ಸಿಗಬಾರ್ದು ಅಂಥ ದುರಂತ ಇದು. ಸೊ ಹೀಗಾಗಿ ನಾನು ಅವ್ರ ಕುಟುಂಬಕ್ಕೆ ನನ್ನ ಸಂತಾಪ ಪ್ರಕಟಣೆ ಮಾಡುತ್ತಾ ನಾನು ನೋಡ್ತೀನಿ, ನಮ್ಮ ಕಮಿಷನರ್ ಕಡೆಯೂ ಮಾತಾಡ್ತೀನಿ. ನಮ್ಮ ಕೈಯಲ್ಲಾರೆ ಏನನ್ನ ಸಹಾಯ ಆದರೆ ನಮ್ಮ ಕಾರ್ಪೊರೇಷನ್ ಪರವಾಗಿ ನಾನು ಖಂಡಿತವಾಗಿ ನಾನು ಮುಂದೆ ಬಂದು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತೀನಿ.
ಪ್ರವೀಣ್ ಎಂಬ ಇಂಜಿನಿಯರಿಂಗ್ ವಿದ್ಯಾರ್ಥಿ ಕಳೆದ ರಾತ್ರಿ ಹಾಸನ ಜಿಲ್ಲೆಯ ಹೊಸಳ್ಳಿ ನಡೆದಂಥ ಘಟನೆಯಲ್ಲಿ ಆಕಸ್ಮಿಕ ಅಪಘಾತಕ್ಕೆ ಒಳಗಾಗಿ ತೀರ್ಕೊಂಡಿರೋದು ವಿಶೇಷವಾಗಿ ನಮ್ಮ Ballari ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ನೋವನ್ನುಂಟು ಮಾಡಿದೆ. ಸನ್ಮಾನ್ಯ ಪ್ರವೀಣ್ ಅವರು ಬಡತನ ಕುಟುಂಬದಿಂದ ಬಂದಿರೋದು ತಾವೆಲ್ಲರೂ ಈಗಾಗಲೇ ವೀಕ್ಷಿಸಿದಿರಿ. ಅವ್ರ ಕುಟುಂಬಕ್ಕೆ ಆ ಭಗವಂತ ಧೈರ್ಯ ಮತ್ತು ಅವನ ಆತ್ಮಕ್ಕೆ ಶಾಂತಿ ಕೊಳ್ಳಂತ ಕೋರುತ್ತಾ, ಸನ್ಮಾನ್ಯ ಈ ಭಾಗದ ಶಾಸಕರು ಮಾಜಿ ಸಚಿವರಾದಂಥ ಬಿ ನಾಗೇಂದ್ರ ಅವರು ಊರಲ್ಲಿಲ್ಲ. ಅವರು ವೈಯಕ್ತಿಕವಾಗಿ ಒಂದು ಲಕ್ಷ ಹಣವನ್ನು ಅವರ ಕುಟುಂಬಕ್ಕೆ ಸಹಾಯವಾಗಿ ನೀಡಲಿದ್ದಾರೆ. ಅವರು ಮೋಸ್ಟ್ಲಿ ಹದಿನಾರು ಇಲ್ಲ ಹದಿನೇಳನೇ ತಾರೀಕು ಬಂದು ವೈಯಕ್ತಿಕವಾಗಿ ಅವರೇ ಕುಟುಂಬದವರಿಗೆ ಕೊಡೋಂಥ ಕೆಲಸ ಇದೆ. ಈಗಾಗಲೇ ಈ ವಾರ್ಡಿನ ಕಾರ್ಪೊರೇಟರ್ ಆದಂಥ ಜಗನ್ ಅವರು ತಮ್ಮ ವೈಯಕ್ತಿಕವಾಗಿ ಸ್ವಲ್ಪ ಸಹಾಯ ಮಾಡಿದ್ದಾರೆ. ಈಗಾಗಲೇ ಇಲ್ಲಿ ಮೇಯರ್ ಅವರು ಬಂದಿದ್ದಾರೆ.
ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಬಕಾಶ್ ಅವರು, ಕಾರ್ಪೊರೇಟರ್ಸ್ ಆದ ಅಯಾಜು, ನಾಗಲ್ಕರ್ ಗೋವಿಂದ ಸೋಮು ಎಲ್ಲ ಕಾರ್ಪೊರೇಟರ್ಸ್ ಬಂದಿದ್ದಾರೆ. ಅವರ ಈ ಘಟನೆಗಳು ಮುಂದೆ ನಡೀಲಿಕ್ಕೆ ಸರ್ಕಾರ ವಿಶೇಷವಾಗಿ ಆಸಕ್ತಿ ವಹಿಸ್ಬೇಕು. ಇದು ಅನ್ಯಾಯ ಆಗಿರೋದು ಇಡೀ ಅವ್ರ ಕುಟುಂಬಕ್ಕೆಲ್ಲ, ಈ ಬಡತನ ಕುಟುಂಬ, ಅವರು ಒಬ್ಬ ಪದವೀಧರ ಆಗ್ಬೇಕಂತ ಕನಸು ಕಂಡಂಥ ಕುಟುಂಬದಲ್ಲಿ ಇವತ್ತು ಕತ್ತಲೆಯ ಛಾಯೆ ಮೂಡಿಸಿದೆ. ಅವ್ರ ಮನೆಯಲ್ಲಿ ಇದ್ದಿದ್ದು ಒಬ್ಬೇ ಮಗ, ಅವನು ಇದಾಗಿದ್ದಾನೆ. ಅವ್ರ ಈಗಾಗಲೇ ಅವ್ರಿಗೆ ತಂದೆ ಇಲ್ಲ, ತಾಯಿ ಒಂದು ಆಸ್ಪತ್ರೆಯ ವೈದ್ಯರ ಹತ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಜೀವನ ಮಾಡ್ತಾ ಇದ್ದಾಳೆ. ಅವ್ರ ಕುಟುಂಬಕ್ಕೆ ಸರ್ಕಾರ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವ್ರಿಗೇನು ಅವಶ್ಯಕತೆ ಇರೋಂಥ ಸೌಲಭ್ಯಗಳನ್ನು ಕೊಡುವುದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಇಂತಹ ಸ ಘಟನೆಗಳು ಸಂಭವಿಸದಂತೆ ಮುಂಜಾಗ್ರತಾ ಕ್ರಮಗಳನ್ನು ಸರ್ಕಾರ ಕೈಗೊಳ್ಳಬೇಕು. ಇದು ಹಾಸನ ಅಂತಲ್ಲ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಒಂದು ಚೌಕಟ್ಟಿನಲ್ಲಿ ಒಂದು ಕ್ರಮವನ್ನು ವಹಿಸ್ಬೇಕು. ಯಾವುದೇ ಕುಟುಂಬಕ್ಕೆ ಅನ್ಯಾಯ ಆಗಿ, ಅವ್ರ ಕುಟುಂಬಕ್ಕಾಗಿದ್ದಲ್ಲ, ಇಡೀ ನಮಗೆಲ್ಲರಿಗೂ ಅನ್ಯಾಯ ಆಗಿದೆ. ಆದ ಕಾರಣ ಯಾರ ಕುಟುಂಬಕ್ಕೆ ನೋವಾಯ್ತು ಅದು ಅವ್ರಿಗೆ ಗೊತ್ತಿರುತ್ತೆ ಅದ್ರ ನೋವು ಏನು ಅನ್ನೋದು. ಇದನ್ನು ಸರ್ಕಾರ ವಿಶೇಷವಾಗಿ ಪರಿಗಣಿಸ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ. ಇದು ಇವಾಗ ಅವ್ರು ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಮನವಿ ಮಾಡ್ಕೊಳ್ತೀವಿ. ಆ ಮನವಿಗೆ ಅವ್ರು ಸ್ಪಂದಿಸ್ತಾರೆ ಅನ್ನೋ ಭಾವನೆ ಇದೆ. ಅದು ಅವ್ರಿಗೆ ಏನಾದರೂ ಒಂದು ಗಟ್ಟಿ ಒಂದು ನೆಲಗಟ್ಟನ್ನು ಒದಗಿಸ್ಕೊಡ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.